ಇಂದು ಬೆಳಗ್ಗೆ ಬೆಳಗ್ಗೆನೆ ರಾಜೇಶ್ ಅಣ್ಣನ ಫೋನ್ ಬಂದಿತು. ಅವನು ದುಃಖದ ಸ್ವರದಲ್ಲಿ, ಕಾವ್ಯ, ಇನ್ನೂ ನಿನ್ನ ಅತ್ತಿಗೆ ಇಲ್ಲ, ಈಗ ಸ್ವಲ್ಪ ಹೊತ್ತಿನ ಹಿಂದೆ ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋದಳು ಅಂತ ಹೇಳಿದ. ಇದನ್ನು ಕೇಳಿದ ನನ್ನ ಹೃದಯವೇ ಬಿರಿದಂತೆ ಆಯಿತು. ಒಮ್ಮಿಲ್ಲ ಒಮ್ಮೆ ಈ ದುಃಖದ ಸಮಾಚಾರವನ್ನು ಅಣ್ಣ ನನಗೆ ಕೊಟ್ಟೇ ಕೊಡುತ್ತಾನೆ ಅಂತ ನಾನು ಮೊದಲೇ ಅಂದಾಜಿಸಿದ್ದೆ. ಯಾವಾಗ ಅವನು ನನ್ನ ಅತ್ತಿಗೆಗೆ ಬ್ಲಡ್ ಕ್ಯಾನ್ಸರ್ ಇದೆ ಅಂತ ಹೇಳಿದ್ದನೋ ಆಗಿನಿಂದ ನನ್ನ ಮನಸ್ಸಿನಲ್ಲಿ ಹೆದರಿಕೆ ಮನೆ ಮಾಡಿತ್ತು. ನಾನು ಮನಸ್ಸಿನಲ್ಲಿಯೇ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದೆ, ನನ್ನ ಅತ್ತಿಗೆಗೆ ಇನ್ನಷ್ಟು ದಿನ ಬದುಕಲು ಅವಕಾಶ ಕೊಡು ಅಂತ. ಆದರೆ ಹಾಗೆ ಆಗಲಿಲ್ಲ. ಕೇವಲ 40 ವರ್ಷವೇನು ಸಾಯುವ ವಯಸ್ಸ? ನಾನು ನಿಟ್ಟುಸಿರು ಬಿಡುತ್ತಾ ಯೋಚಿಸಿದೆ. ಅತ್ತಿಗೆ ಇನ್ನೂ ಜಗತ್ತಿನಲ್ಲಿ ಏನು ಕಂಡಿದ್ದಾಳೆ? ಅವಳ ಸಣ್ಣ ಸಣ್ಣ ಮಕ್ಕಳ ಬಗ್ಗೆ ಯೋಚಿಸಿ ನನ್ನ ಹೃದಯವೇ ಒಡೆದ ಹಾಗೆ ಆಯಿತು. ಗಂಟಲಲ್ಲಿ ದುಃಖವನ್ನು ಹಿಡಿದಿಟ್ಟುಕೊಳ್ಳಲು ಆಗಲಿಲ್ಲ. ನಾನು ಭಾರವಾದ ಮನಸ್ಸಿನಿಂದ ನನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡೆ. ತಿಜೋರಿಯಿಂದ ಬಟ್ಟೆಗಳನ್ನು ತೆಗೆಯುವಾಗ ನನ್ನ ದೃಷ್ಟಿಯು ಒಂದು ಬೆಳ್ಳನೆಯ ಕವರ್ನಲ್ಲಿ ಇದ್ದ ಮೈಸೂರು ಸಿಲ್ಕ್ ಸೀರೆಯ ಮೇಲೆ ಹೋಯಿತು. ಅದನ್ನ ನೋಡುತ್ತಲೇ ನನಗೆ ಕಳೆದ ದಿನಗಳ ನೆನಪು ಬರತೊಡಗಿತು. ಎಷ್ಟು ಇಷ್ಟಪಟ್ಟು ಅತ್ತಿಗೆ ಈ ಸೀರೆಯನ್ನು ಖರೀದಿಸಿದ್ದಳು. ಅಣ್ಣನಿಗೆ ಕೆಲಸದ ನಿಮಿತ್ತ ಮೈಸೂರಿಗೆ ಹೋಗುವುದಿತ್ತು. ಆಗ ಅವನು ತನ್ನ ಪತ್ನಿ ಕಲ್ಪನಾಳಿಗೆ, ಇಷ್ಟವಿದ್ದರೆ ನೀನು ಬರಬಹುದು, ನಾಳೆ ಹೋಗಿ 2 ದಿನ ಬಿಟ್ಟು ಬರಬಹುದು, ಅಲ್ಲಿಯವರೆಗೂ ಅಮ್ಮ ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ ಅಂತ ಹೇಳಿದ್ದನ್ನು ಕೇಳಿ ಅಣ್ಣ ನಾನೂ ಬರುತ್ತೇನೆ ಅಂತ ಹಠ ಮಾಡಿದೆ. ಆಯ್ತು, ನೀನು ನಡಿ ಅಂತ ನಗುತ್ತಲೇ ಹೇಳಿದ್ದ. ನಾವೆಲ್ಲ ಮೈಸೂರನ್ನು ತುಂಬಾ ಸುತ್ತಾಡಿದೆವು. ಮತ್ತೆ ನಾವು ಒಂದು ಸೀರೆ ಅಂಗಡಿಗೆ ಹೋದೆವು. ಮೈಸೂರಿಗೆ ಬಂದು ಮೈಸೂರು ಸಿಲ್ಕ್ ಸಾರಿ ತೆಗೆದುಕೊಳ್ಳದೆ ಹೋಗೋದಾ, ಇದು ಸಾಧ್ಯವೇ ಇಲ್ಲ ಅಂತ ಅಣ್ಣ ಹೇಳಿದ. ಅತ್ತಿಗೆ ಬಹಳಷ್ಟು ಸೀರೆಗಳನ್ನು ನೋಡಿದ ನಂತರ ಒಂದು ಗುಲಾಬಿ ಬಣ್ಣದ ಸೀರೆಯ ಮೇಲೆ ಅವಳ ದೃಷ್ಟಿ ಹೋದಾಗ ಅವಳ ಕಣ್ಣಲ್ಲಿ ಹೊಳಪು ಮೂಡಿದಂತೆ ಆಯಿತು. ಆದರೆ ಅದರ ಬೆಲೆಯನ್ನ ನೋಡಿ ಬೇಜಾರಿನಿಂದ ಬದಿಗೆ ಸರಿಸಿ ಇಟ್ಟಳು. ಆಗ ಅಣ್ಣ, ಏಕೆ, ಏನಾಯಿತು, ಇದು ನಿನಗೆ ಇಷ್ಟವಿದ್ದರೆ ತೆಗೆದುಕೋ ಅಂತ ಹೇಳಿದಾಗ ಅವಳು, ಬೇಡ, ಯಾವುದಾದರೂ ಕಡಿಮೆ ಬೆಲೆಯದನ್ನು ತೆಗೆದುಕೊಳ್ಳುತ್ತೇನೆ, ಇದು ತುಂಬಾ ದುಬಾರಿ ಇದೆ ಅಂತ ಹೇಳಿದಳು. ನೀನು ಬೆಲೆಯ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನುತ್ತಾ ಕೂಡಲೇ ಅಣ್ಣ ಆ ಸೀರೆಯನ್ನು ಪ್ಯಾಕ್ ಮಾಡಿಸಿದ ಮತ್ತು ನಾವು ಆ ಅಂಗಡಿಯಿಂದ ಹೊರಗೆ ಬಂದೆವು. ಕಾವ್ಯಾಳಿಗೂ ಏನಾದರೂ ತೆಗೆದುಕೊಳ್ಳೋಣ ಅಂತ ಅತ್ತಿಗೆ ಹೇಳಿದಾಗ ಅಣ್ಣನು, ಕಾವ್ಯ ಇನ್ನೂ ಸಣ್ಣವಳಿದ್ದಾಳೆ, ಸೀರೆ ಉಟ್ಟುಕೊಳ್ಳುವುದಿಲ್ಲ, ಯಾವಾಗ ಅವಳು ಉಟ್ಟುಕೊಳ್ಳಲು ನಿಲ್ಲುತ್ತಾಳೋ ಆಗ ತೆಗೆದುಕೊಳ್ಳೋಣ, ಈಗ ಅವಳಿಗೆ ಒಂದು ಡ್ರೆಸ್ ಮೆಟೀರಿಯಲ್ ತೆಗೆದುಕೋ ಅಂತ ಹೇಳಿದ್ದ.
ಅಣ್ಣ ನನಗೂ ಒಂದು ಸೀರೆ ಕೊಡಿಸುತ್ತಾನೆ ಅಂತ ನಾನು ಬಹಳ ಆಸೆ ಪಟ್ಟಿದ್ದೆ. ಆ ಹೊತ್ತಿನಲ್ಲಿ ನನ್ನ ಕಣ್ಣೆದುರಿಗೆ ಬಣ್ಣ ಬಣ್ಣದ ಸೀರೆಗಳ ರಾಶಿಯೇ ಬಿದ್ದಿತ್ತು. ಯಾವಾಗ ನಾವು ಮನೆಗೆ ಬಂದೆವೋ ಆಗ ನಾನು ಅಮ್ಮನ ಎದುರಿಗೆ ಅಣ್ಣನ ಬಗ್ಗೆ ದೂರು ಹೇಳಿದೆ. ಅಮ್ಮನ ಎದುರಿಗೆ ಹೇಳುವುದು ಅಂದರೆ ಮದ್ದು ಗುಂಡುಗಳ ಕೋಣೆಯಲ್ಲಿ ಬೆಂಕಿ ಎಸೆದಂತೆ ಆಗುತ್ತಿತ್ತು. ಅಮ್ಮ ಒಮ್ಮೆಲೆ ಸಿಟ್ಟಿಗೆದ್ದು ಕಠೋರವಾಗಿ, ಅರೆ ಓ ರಾಜೇಶ್, ನಿನಗೇನು ಅಂತ ಹೇಳಬೇಕು? ನೀನು ನಿನ್ನ ಹೆಂಡತಿಗಾಗಿ 8,000 ರೂಪಾಯಿಯ ಸೀರೆ ಕೊಡಿಸಿದೆ. ಜೊತೆಗೆ ನಿನ್ನ ಒಡ ಹುಟ್ಟಿದ ತಂಗಿ ಇದ್ದಳು, ಅವಳಿಗೂ ಒಂದು ಕೊಡಿಸಿದ್ದರೆ ನಿನ್ನ ಗಂಟೇನು ಖರ್ಚಾಗುತ್ತಿತ್ತು. ಪಾಪ ಅವಳ ತಂದೆ ಬದುಕಿದ್ದರೆ ಅವಳು ನಿನ್ನ ಕೈ ಏಕೆ ನೋಡುತ್ತಿದ್ದಳು ಅಂತ ಕಟುವಾಗಿ ಹೇಳಿದಾಗ ಅಣ್ಣನು, ಅಮ್ಮ ಅವಳಿಗೂ ನಾನು ಸೀರೆ ಕೊಡಿಸುತ್ತಿದ್ದೆ, ಆದರೆ ಈಗ ಅವಳು ಕೇವಲ 14 ವರ್ಷದವಳು ಇದ್ದಾಳೆ, ಇದೇನು ಸೀರೆ ಉಡುವ ವಯಸ್ಸ ಅವಳದು ಅಂತ ಹೇಳ್ದ. ಆದರೆ ಏನಾಯಿತು, ಈಗ ಇಲ್ಲ ಅಂದರೂ ಇನ್ನೆರಡು ವರ್ಷ ಬಿಟ್ಟು ಉಡುತ್ತಿದ್ದಳು. ಹೆಂಡತಿ ಮೇಲೆ ನೀರಿನಂತೆ ಹಣ ಖರ್ಚು ಮಾಡಲು ಯಾವತ್ತೂ ತಯಾರಿರುವ ನೀನು ನಮ್ಮ ಖರ್ಚಿನ ಬಗ್ಗೆ ಲೆಕ್ಕ ಇಡುತ್ತಿ ಅಂತ ಅಣ್ಣ ಸುಮ್ಮನಿದ್ದರೂ ಅಮ್ಮ ಬಹಳ ಹೊತ್ತಿನವರೆಗೂ ಒದರುತ್ತಾ ಬೈಯುತ್ತಲೇ ಇದ್ದಳು. ಅತ್ತಿಗೆ ಸೀರೆಯನ್ನು ಅಮ್ಮನ ಮುಂದೆ ತಂದು ಇಡುತ್ತಾ, ಅತ್ತೆ, ಈ ಸೀರೆಯನ್ನು ಕಾವ್ಯಾಳಿಗಾಗಿ ತೆಗೆದಿಟ್ಟುಕೊಳ್ಳಿರಿ, ಈ ಕಲರ್ ಸೀರೆ ಅವಳಿಗೆ ಬಹಳ ಚೆನ್ನಾಗಿ ಒಪ್ಪುತ್ತದೆ ಅಂತ ಹೇಳಿದಾಗ ಅಮ್ಮನು ತನ್ನ ಕಾಲಿನಿಂದ ಸೀರೆಯನ್ನ ಬದಿಗೆ ಸರಿಸುತ್ತಾ, ಇರಲಿ ಬಿಡು, ನಾವೇನು ಸೀರೆಗಾಗಿ ಹಸಿದು ಕುಳಿತಿಲ್ಲ, ಕೊಡುವುದಿದ್ದರೆ ಮೊದಲೇ ಖರೀದಿಸಿಕೊಡುತ್ತಿದ್ದೆ, ಈಗೇಕೆ ಇಂತಹ ನಾಟಕ ಮಾಡುತ್ತಿದ್ದೀಯಾ, ನಿನ್ನ ಸೀರೆ ನಿನಗೆ ಶುಭಕರವಾಗಲಿ ಅಂತ ಕಠೋರವಾಗಿ ಹೇಳಿದಾಗ ಅತ್ತಿಗೆ ಸುಮ್ಮನೆ ನಿಂತು ಕಣ್ಣೀರು ಸುರಿಸುತ್ತಿದ್ದಳು. ರಾಜೇಶನ ತಂದೆ ಇದ್ದಾಗ ನಾವು ಬಹಳ ಉಟ್ಟು ತೊಟ್ಟಿದ್ದೇವೆ, ಅವರು ನನ್ನನ್ನು ರಾಣಿಯ ರೀತಿ ನೋಡಿಕೊಳ್ಳುತ್ತಿದ್ದರು. ನಾವೀಗ ನಿನ್ನ ಆಸರೆಯಲ್ಲಿ ಇದ್ದೀವಿ, ಹೇಗೆ ಇಟ್ಟುಕೊಳ್ಳುತ್ತೀಯೋ ಹಾಗೆ ಇರುತ್ತೇವೆ, ಏನು ಕೊಡುತ್ತೀಯೋ ಅದನ್ನು ತಿನ್ನುತ್ತೇವೆ ಅಂತ ಅಮ್ಮ ಅಣ್ಣನಿಗೆ ತುಂಬಾ ಒದರಾಡಿದಳು. ಸೀರೆಯು ಬಹಳ ಹೊತ್ತಿನವರೆಗೂ ಅಲ್ಲಿಯೇ ಬಿದ್ದಿತ್ತು. ಕೊನೆಗೆ ಅತ್ತಿಗೆಯೇ ಅದನ್ನ ಎತ್ತಿ ತನ್ನ ತಿಜೋರಿಯಲ್ಲಿ ಇಟ್ಟುಕೊಂಡಳು. ನನಗೆ ಚೆನ್ನಾಗಿ ನೆನಪಿದೆ, ಸ್ವಲ್ಪ ತಿಂಗಳಾದ ಬಳಿಕ ಅಣ್ಣನ ಸಹೋದ್ಯೋಗಿ ಒಬ್ಬರ ಮದುವೆ ಬಂದಿತ್ತು. ಅವರು ಮನೆಯಲ್ಲಿನ ಎಲ್ಲರನ್ನೂ ಆಮಂತ್ರಣ ಮಾಡಿದ್ದರು. ಆ ಮೈಸೂರು ಸಿಲ್ಕ್ ಸೀರೆ ಉಟ್ಟಿಕೋ, ಖರೀದಿಸಿದಾಗಿನಿಂದ ನೀನು ಒಮ್ಮೆಯೂ ಅದನ್ನ ಉಟ್ಟಿದ್ದನ್ನ ನೋಡೇ ಇಲ್ಲ ಅಂತ ಅಣ್ಣ ಅತ್ತಿಗೆಗೆ ಆಗ್ರಹ ಮಾಡಿದ್ದ. ಅತ್ತಿಗೆ ಆ ಸೀರೆ ಉಟ್ಟು ಹೊರಗೆ ಬಂದಾಗ ಅವಳ ಮೇಲಿಂದ ಕಣ್ಣನ್ನು ತೆಗೆಯಲು ಮನಸ್ಸೇ ಆಗಲಿಲ್ಲ. ಬಹಳ ಸುಂದರವಾಗಿ ಕಾಣುತ್ತಿದ್ದಳು ಅವಳು. ಅಣ್ಣ ಮಂತ್ರಮುಗ್ಧನಾಗಿ ಅವಳನ್ನೇ ನೋಡುತ್ತಿದ್ದ. ನಡಿರಿ ಎಲ್ಲರೂ ಗಾಡಿ ಹತ್ತಿ ಅಂತ ಅಣ್ಣ ಹೇಳಿದ. ಅಮ್ಮನ ದೃಷ್ಟಿ ಅಣ್ಣನ ಮೇಲೆ ಬಿದ್ದಾಗ ಅವಳು, ಅರೆ ರಾಜೇಶ್, ನೀನು ಇದೇ ಬಟ್ಟೆಗಳನ್ನು ಹಾಕಿಕೊಂಡು ಮದುವೆಗೆ ಹೋಗುತ್ತೀಯಾ ಅಂತ ಕೇಳಿದಾಗ ಅವನು, ಏಕೆ ಏನಾಯಿತು, ಎಲ್ಲ ಸರಿಯಾಗಿದೆಯಲ್ಲ, ಅಂತ ಹೇಳಿದ. ಏನ್ ಸರಿಯಾಗಿದೆ, ಶರ್ಟಿನ ತೋಳು ಹರಿದಿದೆ ಅಂತ ಅಮ್ಮ ಹೇಳಿದಾಗ ಅವನು, ಓಹೋ, ಸ್ವಲ್ಪ ಹೊಲಿಗೆ ಬಿಚ್ಚಿದೆ, ನಾನು ಗಮನ ಕೊಡಲಿಲ್ಲ ಅಂತ ಹೇಳಿದ. ಈಗ ಇದನ್ನೇ ಹಾಕಿಕೊಂಡು ಮದುವೆಗೆ ಬರುತ್ತೀಯಾ? ಹೆಂಡತಿ ಸಿಲ್ಕ್ ಸೀರೆ ಉಟ್ಟರೆ ನೀನು ಹರಿದ ಬಟ್ಟೆ ಮೇಲೆ. ನಿನಗೆ ನಿನ್ನ ಮೇಲೆ ಸ್ವಲ್ಪವೂ ಮಾನ ಮರ್ಯಾದೆಯ ಬಗ್ಗೆ ಚಿಂತೆ ಇಲ್ಲ. ನೋಡಿದ ಜನ ನಿನ್ನನ್ನು ಆಡಿಕೊಳ್ಳುವುದಿಲ್ಲವೇ ಅಂತ ಕೇಳಿದಳು. ನಾನು ಈಗಲೇ ಈ ಶರ್ಟನ್ನು ಬದಲಿಸಿ ಬರುತ್ತೇನೆ ಅಮ್ಮ ಅಂತ ಹೇಳಿ ಅಣ್ಣ ರೂಮಿನ ಒಳಗೆ ಹೋದ. ಕೊಡಿರಿ, ಬೇಗನೆ ಶರ್ಟನ್ನು ಬಿಚ್ಚಿಕೊಡಿ, ನಾನು ಈಗಲೇ ಹೊಲಿಗೆ ಹಾಕಿ ಕೊಡುತ್ತೇನೆ ಅಂತ ಅತ್ತಿಗೆ ಹೇಳಿದಳು. ಸ್ವಲ್ಪ ಹೊತ್ತಿನ ನಂತರ ಅತ್ತಿಗೆ ಮತ್ತೆ ಹೊರಗೆ ಬಂದಾಗ ಅವಳು ತನ್ನ ಸೀರೆಯನ್ನ ಬದಲಿಸಿ ಒಂದು ಸಾಧಾರಣ ಕಾಟನ್ ಸೀರೆಯನ್ನ ಉಟ್ಟಿದ್ದಳು. ಇದೇನು ಮಾಡಿದೆ? ನಿನಗೆ ಎಷ್ಟು ಚೆನ್ನಾಗಿ ಕಾಣುತ್ತಿತ್ತು ಆ ಸೀರೆ, ಅದನ್ನು ಬದಲಿಸುವ ಅಗತ್ಯ ಏನಿತ್ತು ಅಂತ ಅಣ್ಣ ವಿಚಿತ್ರದಿಂದ ಕೇಳಿದಾಗ ಅವಳು, ಆ ಸೀರೆ ತುಂಬಾ ಚೆನ್ನಾಗಿತ್ತು, ವಧುವಿಗಿಂತ ನಾನೇ ಚೆನ್ನಾಗಿ ಕಾಣುವುದು ಸರಿ ಕಾಣುವುದಿಲ್ಲ ಅಂತ ಹೇಳಿದಾಗ ಅಣ್ಣ ಸುಮ್ಮನಾಗಿ ಬಿಟ್ಟ. ಆ ದಿನದಿಂದ ಅತ್ತಿಗೆ ಆ ಸೀರೆಯನ್ನು ಒಮ್ಮೆಯೂ ಉಡಲಿಲ್ಲ. ಪ್ರತಿ ವರ್ಷ ಅದಕ್ಕೆ ಸ್ವಲ್ಪ ಬಿಸಿಲು ತೋರಿಸಿ ಜೋಪಾನವಾಗಿ ತೆಗೆದಿಡುತ್ತಿದ್ದಳು. ಅಮ್ಮನ ತೀಕ್ಷ್ಣ ಮಾತನ್ನು ಅತ್ತಿಗೆ ಮನಸ್ಸಿಗೆ ತುಂಬಾ ಹಚ್ಚಿಕೊಂಡಿದ್ದಾಳೆ ಅಂತ ನನಗೆ ಗೊತ್ತಿತ್ತು. ಅಕಾಲಿಕವಾಗಿ ಪತಿಯನ್ನ ಕಳೆದುಕೊಂಡಿದ್ದ ಅಮ್ಮ ಬಹಳ ಸಿಡಿಮಿಡಿಗೊಂಡಿದ್ದಳು. ಅತ್ತಿಗೆಯ ವಿರುದ್ಧವಂತೂ ಅವಳ ನಿಲುವು ತುಂಬಾ ಕಠೋರವಾಗಿದ್ದವು. ಮತ್ತು ನಾನೂ ಕೂಡ ಇಲ್ಲಿ ಒಮ್ಮೆಮ್ಮೆ ಅಮ್ಮನೊಂದಿಗೆ ಇಲ್ಲ ಸಲ್ಲದ ಮಾತಿಗೆ ಜಗಳದ ವಾತಾವರಣ ಸೃಷ್ಟಿಸುತ್ತಿದ್ದೆ. ಮನೆಯಲ್ಲಿ ನಾನು ಎಲ್ಲರಿಗಿಂತ ಚಿಕ್ಕವಳಾಗಿದ್ದರಿಂದ ಎಲ್ಲರ ಪ್ರೀತಿಯು ನನ್ನ ಮೇಲಿತ್ತು. ನನಗೆ ಅಪ್ಪನ ಕೊರತೆ ಕಾಣಬಾರದು ಮತ್ತು ತನ್ನ ಮೇಲೆ ಅವಲಂಬನೆ ಆಗಿದ್ದರಿಂದ ನನ್ನ ಮೇಲೆ ನನಗೆ ಹೀನ ಭಾವನೆ ಬರದಂತೆ ಅಣ್ಣನು ಕೂಡ ಬಹಳ ಪ್ರಯತ್ನ ಪಡುತ್ತಿದ್ದ. ಇಲ್ಲಿ ಅಮ್ಮನೂ ಕೂಡ ಪ್ರತಿ ಕ್ಷಣ ಅಣ್ಣನಿಗೆ, ರಾಜೇಶ್, ಇನ್ನು ಮುಂದೆ ಮನೆತನದ ಎಲ್ಲ ಜವಾಬ್ದಾರಿ ನಿನ್ನದೇ ಆಗಿದೆ, ನೀನೇ ಎಲ್ಲವನ್ನ ನೋಡಿಕೊಂಡು ಹೋಗಬೇಕು, ಎಲ್ಲರನ್ನ ನೋಡಿಕೊಳ್ಳುವುದು ಮತ್ತು ಎಲ್ಲರನ್ನ ಖುಷಿಯಾಗಿ ಇಡುವುದು ನಿನ್ನ ಕರ್ತವ್ಯ ಆಗಿದೆ ಅಂತ ಪದೇ ಪದೇ ಹೇಳುತ್ತಿದ್ದಳು. ಆದರೆ ಈ ಕೆಲಸ ಅಷ್ಟು ಸರಳವಾಗಿತ್ತ? ಕೂಡು ಕುಟುಂಬದಲ್ಲಿ ಎಲ್ಲರನ್ನ ಖುಷಿಯಾಗಿಡುವುದು ಅಷ್ಟು ಸುಲಭ ಆಗಿರಲಿಲ್ಲ. ಅಣ್ಣ ಸರ್ಕಾರಿ ಅಧಿಕಾರಿ ಆಗಿದ್ದರೂ ಕೂಡ ಆದಾಯ ಮಾತ್ರ ಕಡಿಮೆ ಬರುತ್ತಿತ್ತು ಮತ್ತು ಶಹರದಲ್ಲಿ ಹೆಚ್ಚು ಪ್ರಭಾವಶಾಲಿ ಆಗಿದ್ದ. ಆದರೆ ತಿಂಗಳ ಕೊನೆಗೆ ಅವನ ಕೈಯಲ್ಲಿ ಹಣ ಇರುತ್ತಿರಲಿಲ್ಲ. ಅದಕ್ಕಾಗಿ ಒಮ್ಮೆಮ್ಮೆ ಎಷ್ಟೋ ಸಾಮಾನುಗಳನ್ನು ಅರ್ಧವೇ ತರಲಾಗುತ್ತಿತ್ತು. ನನಗೆ ಚೆನ್ನಾಗಿ ನೆನಪಿದೆ, ಒಮ್ಮೆ ದೀಪಾವಳಿ ಹಬ್ಬದ ಸಮೀಪ ಅಣ್ಣನ ಕೈಯಲ್ಲಿ ಹಣವೇ ಇರಲಿಲ್ಲ. ಅವನು ಅಮ್ಮನೊಂದಿಗೆ ಚರ್ಚಿಸಿ, ಅಮ್ಮ, ಒಂದು ನಿರ್ಣಯ ತೆಗೆದುಕೊಂಡು ಈ ಸಲ ಹಬ್ಬಕ್ಕಾಗಿ ಪಟಾಕಿ ಮತ್ತು ಸ್ವೀಟ್ಸ್ಗೆ ಬಹಳ ಹಣ ಖರ್ಚು ಮಾಡುವುದು ಬೇಡ ಮತ್ತು ಯಾರಿಗೂ ಹೊಸ ಬಟ್ಟೆಯನ್ನು ಖರೀದಿಸುವುದು ಬೇಡ. ಆದರೆ ಕಾವ್ಯಾಳಿಗೆ ಒಂದು ಸೀರೆಯನ್ನು ಮಾತ್ರ ತೆಗೆದುಕೊಳ್ಳುವುದು, ಏಕೆಂದರೆ ಅವಳಿಗೆ ಹೊಸ ಬಟ್ಟೆ ಕೊಡಿಸದಿದ್ದರೆ ನೊಂದುಕೊಳ್ಳುತ್ತಾಳೆ ಮತ್ತು ಅವಳು ಇನ್ನೆಷ್ಟು ದಿನ ನಮ್ಮೊಂದಿಗೆ ಇರುತ್ತಾಳೆ, ಹೆತ್ತ ಹೆಣ್ಣು ಕುಲಕ್ಕೆ ಹೊರತು ಅಂತ ಅಮ್ಮ ಹೇಳಿದಳು.
ಆಯ್ತು ಅಮ್ಮ ಅಂತ ಅಣ್ಣ ತಲೆ ಹಾಕಿದ. ನಾನು ಹೊಸ ಸೀರೆ ತೊಟ್ಟು ಮನೆಯ ತುಂಬ ಓಡಾಡಿದೆ. ಆದರೆ ಮನೆಯಲ್ಲಿ ಎಲ್ಲರೂ ಹಳೆಯ ಮಡಿ ಬಟ್ಟೆ ಹಾಕಿಕೊಂಡು ಹಬ್ಬ ಆಚರಿಸಿದರು. ಆದರೆ ಹೀಗೆ ಆಗಿದ್ದಕ್ಕೆ ಅತ್ತಿಗೆಯ ಮುಖದಲ್ಲಿ ಸ್ವಲ್ಪವೂ ಸಿಟ್ಟಿನ ಭಾವ ಇರಲಿಲ್ಲ. ನನಗೆ ಎಲ್ಲಿಯವರೆಗೆ ನೆನಪಿದೆ ಅಂದರೆ ಮನೆಯಲ್ಲಿ ಒಂದು ದಿನವೂ ಯಾವುದಾದರೂ ಮಾತಿಗೆ ಜಟಾಪಟಿ ಆಗದೇ ಇರುತ್ತಿರಲಿಲ್ಲ. ಅಣ್ಣ ಕೆಲಸದಿಂದ ಬಂದ ತಕ್ಷಣ ಅಮ್ಮ ದೂರುಗಳ ಪೆಟ್ಟಿಗೆಯನ್ನೇ ಹಿಡಿದು ಅವನೊಂದಿಗೆ ಕುಳಿತು ಬಿಡುತ್ತಿದ್ದಳು. ಅಣ್ಣ ಅತ್ತಿಗೆ ಎಲ್ಲಿಯಾದರೂ ಹೊರಗೆ ಹೋದರೆ ಅಮ್ಮನ ಮುಖ ಅರಳುತ್ತಿತ್ತು. ಮರಳಿ ಅವರು ಬಂದ ತಕ್ಷಣ ಅಮ್ಮ, ಮಗ ರಾಜೇಶ್, ಮನೆಯಲ್ಲಿ ಮದುವೆ ಆಗದ ತಂಗಿ ಇದ್ದಾಳೆ, ಮೊದಲು ಅವಳಿಗೆ ಒಂದು ದಾರಿ ನೋಡು, ಆಮೇಲೆ ನೀವಿಬ್ಬರು ಗಂಡ ಹೆಂಡತಿ ಏನು ಬೇಕೋ ಅದನ್ನ ಮಾಡಿಕೊಳ್ಳಿ, ನಾನೇನು ಹೇಳುವುದಿಲ್ಲ ಅಂತ ಹೇಳುತ್ತಿದ್ದಳು. ಅತ್ತಿಗೆ ಯಾವಾಗಲಾದರೂ ಕನ್ನಡಿಯ ಮುಂದೆ ನಿಂತು ಅಲಂಕಾರ ಮಾಡಿಕೊಳ್ಳುತ್ತಿದ್ದರೆ ಅಮ್ಮ ವ್ಯಂಗ್ಯವಾಗಿ, ಸೊಸೆ ಎಲ್ಲ ಸಮಯ ಬರೀ ಅಲಂಕಾರ ಮಾಡಿಕೊಳ್ಳುತ್ತಾ ನಿಂತರೆ ಈ ಬಾಲಗೋಪಾಲರನ್ನ ಯಾರು ಸಂಭಾಳಿಸಬೇಕು ಅಂತ ಕೇಳುತ್ತಿದ್ದಳು. ಯಾವಾಗಲಾದರೊಮ್ಮೆ ಅತ್ತಿಗೆ ಅಲಂಕಾರ ಮಾಡಿಕೊಂಡು ಹೊರಗೆ ಹೊರಟಿದ್ದರೆ ಮತ್ತೆ ಅಮ್ಮ, ಎರಡು ಮಕ್ಕಳ ತಾಯಿಯಾದರೂ ಇನ್ನು ಶೃಂಗಾರ ಮಾಡಿಕೊಳ್ಳೋದು ನಿಂತಿಲ್ಲ ಇವಳಿಗೆ ಅಂತ ಕಟುವಾಗಿ ನುಡಿಯುತ್ತಿದ್ದಳು. ಇಲ್ಲಿ ಅಣ್ಣನು ಅತ್ತಿಗೆಯು ಶೃಂಗಾರ ಮಾಡಿಕೊಳ್ಳುವುದನ್ನ ನೋಡಿದರೆ ಅವನ ಮುಖದಲ್ಲಿ ಸಂತೋಷ ಕಾಣುತ್ತಿತ್ತು. ಬಹುಶಃ ಇದೇ ವಿಷಯ ಅಮ್ಮನಿಗೆ ಹಿಡಿಸುತ್ತಿರಲಿಲ್ಲ. ಅತ್ತಿಗೆ ಅಣ್ಣನ ಮೇಲೆ ಏನೋ ಮಾಟದ ಪ್ರಯೋಗ ಮಾಡಿರಬೇಕು, ಅದಕ್ಕಾಗಿಯೇ ಅವನು ಅವಳ ಹಿಂದೆಯೇ ಸುತ್ತುತ್ತಾನೆ ಅಂತ ಅಮ್ಮ ಅಂದುಕೊಳ್ಳುತ್ತಿದ್ದಳು. ಆದರೆ ಅತ್ತಿಗೆಯ ಸೌಮ್ಯ ಸ್ವಭಾವದಿಂದಲೇ ಅಣ್ಣ ಅವಳನ್ನ ಬಹಳಷ್ಟು ಇಷ್ಟಪಡುತ್ತಿದ್ದ. ಯಾವತ್ತೂ ಅವರು ಯಾವುದೋ ಕಾರಣಕ್ಕೆ ಜಗಳವಾಡುವುದನ್ನು ನಾನು ನೋಡಿಯೂ ಇಲ್ಲ. ನನಗೆ ಒಮ್ಮೊಮ್ಮೆ ಅತ್ತಿಗೆ ಯಾವ ಮಣ್ಣಿನಿಂದ ಮಾಡಲ್ಪಟ್ಟಿದ್ದಾಳೆ ಅನ್ನುವ ಯೋಚನೆ ಕಾಡುತ್ತಿತ್ತು. ಅವಳು ಎಷ್ಟು ಸಹನಶೀಲಳಾಗಿದ್ದಾಳೆಂದರೆ ಅಮ್ಮನಿಂದ ಅಷ್ಟು ಬೈಗುಳಗಳನ್ನು ತಿಂದರೂ ಒಮ್ಮೆಯೂ ಅವಳ ಮುಖ ಉದಾಸೀನತೆಯಿಂದ ಇರುತ್ತಿರಲಿಲ್ಲ. ಹಾ, ಒಂದೆರಡು ಬಾರಿ ಅವಳು ತುಂಬಾ ಅಳುವುದನ್ನ ನೋಡಿದ್ದೆ. ಅವಳಿಗೆ ಇಬ್ಬರು ಸಣ್ಣ ತಮ್ಮಂದಿರು ಇದ್ದರು. ಅವರಿನ್ನೂ ಹೈಸ್ಕೂಲ್ನಲ್ಲಿ ಓದುತ್ತಿದ್ದರು. ಅವರು ಯಾವಾಗಲಾದರೊಮ್ಮೆ ಅತ್ತಿಗೆಯನ್ನ ಭೇಟಿಯಾಗಲು ಬಂದಾಗ ಅತ್ತಿಗೆ ತುಂಬಾ ಸಂತೋಷ ಪಡುತ್ತಿದ್ದಳು ಮತ್ತು ಅವಳ ಖುಷಿಗೆ ಪಾರವೇ ಇರುತ್ತಿರಲಿಲ್ಲ. ಅವಳು ಬಹಳ ಉತ್ಸಾಹದಿಂದ ಅವರಿಗಾಗಿ ಮೃಷ್ಟಾನ್ನದ ಅಡುಗೆ ಮಾಡುತ್ತಿದ್ದಳು. ಆ ವೇಳೆಯಲ್ಲಿ ಅಮ್ಮನ ಸಿಟ್ಟು ನೆತ್ತಿಗೇರುತ್ತಿತ್ತು. ಆಗ ಅವಳು, ಓಹೋ, ಇಂದು ಬಹಳ ಉತ್ಸಾಹದಲ್ಲಿದ್ದೀಯಾ, ಆಯಿತು, ಇಂದು ನಿನ್ನ ಸಹೋದರರ ನೆಪಕ್ಕಾದರೂ ಮನೆಯಲ್ಲಿನ ಎಲ್ಲರಿಗೂ ಒಳ್ಳೆಯ ಊಟ ಸಿಗುತ್ತದೆ. ಆದರೆ ಮಹಾರಾಣಿ, ನಾನು ನಿನ್ನನ್ನ ಕೇಳುತ್ತೇನೆ, ನಿಮ್ಮ ಸಹೋದರರು ಯಾವಾಗಲೂ ಬರೀ ಖಾಲಿ ಕೈಯಿಂದ ಬೀಸುತ್ತಲೇ ಬರುತ್ತಾರೇಕೆ? ಸಹೋದರಿಯನ್ನು ಭೇಟಿಯಾಗಲು ಹೊರಟಿದ್ದೇವೆ, ಏನಾದರೂ ಒಂದೆರಡು ಗಿಫ್ಟ್ ಒಯ್ಯಬೇಕು ಅಂತ ಅವರಿಗೆ ತಿಳಿಯುವುದಿಲ್ಲವೇ? ಅಷ್ಟಕ್ಕೂ ಇದು ಸಣ್ಣ ಪುಟ್ಟ ಮಕ್ಕಳಿರುವ ಮನೆಯಾಗಿದೆ ಅಂತ ವ್ಯಂಗ್ಯವಾಗಿ ಹೇಳಿದಾಗ ಅವಳು, ಅತ್ತೆ, ಅವರಿನ್ನೂ ಓದುತ್ತಿದ್ದಾರೆ, ಗಿಫ್ಟ್ ಖರೀದಿಸಲು ಅವರ ಹತ್ತಿರ ಅಷ್ಟೊಂದು ಹಣ ಎಲ್ಲಿಂದ ಇರುತ್ತದೆ ಅಂತ ಸೌಮ್ಯದಿಂದಲೇ ಹೇಳಿದಳು. ಆಗ ಅಮ್ಮ, ಅರೆ, ಹತ್ತಾರು ರೂಪಾಯಿಯ ಸಿಹಿ ತಿಂಡಿಗಳನ್ನು ಕೊಳ್ಳುವಷ್ಟು ಕಿಮ್ಮತ್ತಿಲ್ಲವೇ ಅವರಿಗೆ? ಅಂತಹ ಜಿಪುಣರ ಮನೆತನ ಅಲ್ಲವೇ ನಿಮ್ಮದು? ಇವೆಲ್ಲ ರೀತಿ ನಿಯಮಗಳು ನಿಮಗೆಲ್ಲಿ ಗೊತ್ತಿರಬೇಕು ಅಂತ ಕಠೋರವಾಗಿ ಹೇಳಿದಳು. ಈ ಮಾತುಗಳು ಅತ್ತಿಗೆಯ ಮನಸ್ಸಿಗೆ ತುಂಬಾ ನಾಟಿದವು. ಅವಳು ಸುಮ್ಮನೆ ನಿಂತು ಕಣ್ಣೀರು ಸುರಿಸಿದಳು. ಸ್ವಲ್ಪ ವರ್ಷಗಳ ನಂತರ ನನ್ನ ಮದುವೆ ನಿಶ್ಚಯ ಆಯಿತು. ನನ್ನ ಗಂಡನ ಮನೆಯವರು ಬಹಳ ದೊಡ್ಡ ಗುಣದವರು ಇದ್ದರು. ಅವರು ವರದಕ್ಷಿಣೆಯನ್ನ ನಿರಾಕರಿಸಿದರು. ನಾನು ಗಂಡನ ಮನೆಗೆ ಹೋಗುವಾಗ ಅತ್ತಿಗೆಯು ಆ ಮೈಸೂರು ಸಿಲ್ಕ್ ಸೀರೆಯನ್ನು ನನ್ನ ಬಟ್ಟೆಗಳ ಜೊತೆಗೆ ಇಡುತ್ತಾ, ಕಾವ್ಯ, ಇದು ನನ್ನ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಆಗಿದೆ ಅಂತ ಹೇಳಿದಾಗ, ಅರೆ ಅತ್ತಿಗೆ, ಇದು ನಿಮಗೆ ಬಹಳ ಇಷ್ಟವಾದ ಸೀರೆಯಾಗಿದೆ, ಇದನ್ನೇಕೆ ಕೊಡುತ್ತಿದ್ದೀರಿ ಅಂತ ಕೇಳಿದೆ. ಆಗ ಅವಳು, ಹೌದು, ಆದರೆ ಇದನ್ನು ನಾನು ಉಟ್ಟುಕೊಳ್ಳಲು ಅವಕಾಶ ಎಲ್ಲಿ ಸಿಗುತ್ತದೆ? ನೀನು ಇದನ್ನು ಉಟ್ಟಾಗಲೆಲ್ಲ ನಿನಗೆ ನನ್ನ ನೆನಪು ಬರುತ್ತದೆ ಅಂತ ಹೇಳಿದಳು. ಆಗ ನಾನು ಮನದಲ್ಲಿಯೇ, ಹೌದು ಅತ್ತಿಗೆ, ಈ ಸೀರೆಯನ್ನು ನೋಡಿದಾಗಲೆಲ್ಲ ನಿಮ್ಮನ್ನು ನೆನಪಿಸಿಕೊಳ್ಳುತ್ತೇನೆ. ಈ ಜಗತ್ತಿನಲ್ಲಿ ನಿಮ್ಮಂಥ ಮಹಿಳೆ ಸಿಗುವುದು ಅಪರೂಪ. ಇಷ್ಟು ಸಹನಶೀಲತೆ, ಇಷ್ಟು ಉದಾರತೆ, ಒಮ್ಮೆಯೂ ತನಗೋಸ್ಕರ ಏನನ್ನೂ ಬಯಸಲಿಲ್ಲ, ತನಗಾಗಿ ಏನೂ ಕೇಳಲಿಲ್ಲ, ಪ್ರತಿಫಲ ಬಯಸದೆ ಯಾವತ್ತೂ ಇನ್ನೊಬ್ಬರಿಗಾಗಿಯೇ ಒಳಿತನ್ನ ಬಯಸಿದವಳು ಅಂತ ಅಂದುಕೊಂಡೆ. ಅವಳು ತನಗೆ ಅನ್ಯಾಯ ಆಗುತ್ತಿದ್ದರೂ ಅದನ್ನು ನಿರ್ಲಕ್ಷ್ಯ ಮಾಡುವ ಗುಣದಿಂದ ಅವಳ ಮಹಾನತೆ ನನಗೆ ತಿಳಿಯುತ್ತಿತ್ತು. ನನ್ನ ಗಂಡನ ಮನೆ ಪರಿಪೂರ್ಣ ಪರಿವಾರವಾಗಿತ್ತು. ಒಬ್ಬ ನಾದಿನಿ, ಒಬ್ಬ ಸಣ್ಣ ಹಾಗೂ ಪ್ರೀತಿಯ ಮೈದುನ, ಅತ್ತೆ ಮಾವ, ಎಲ್ಲ ವಿವಾಹಿತ ಹೊಸ ಜೋಡಿಯಂತೆ ನಾನು ಮತ್ತು ನನ್ನ ಪತಿಯು ಹೆಚ್ಚು ಹೊತ್ತು ಒಟ್ಟಿಗೆ ಕಳೆಯಲು ಪ್ರಯತ್ನ ಮಾಡುತ್ತಿದ್ದೆವು. ಸಂಜೆ ನನ್ನ ಪತಿ ಕೆಲಸದಿಂದ ಮನೆಗೆ ಬಂದಾಗ ನಾನು ಎಲ್ಲಿಯಾದರೂ ಹೊರಗೆ ಸುತ್ತಾಡಲು ಹೋಗುವ ಯೋಜನೆ ಹಾಕಿಕೊಳ್ಳುತ್ತಿದ್ದೆವು. ನಾವು ಹೊರಗೆ ಹೋಗಲು ತಯಾರಾಗುತ್ತಿದ್ದಾಗ ನನ್ನ ಕಣ್ಣು ಸಣ್ಣ ನಾದಿನಿಯ ಮೇಲೆಯೇ ಇರುತ್ತಿತ್ತು. ಅವಳು ಯಾವತ್ತೂ ನನ್ನ ರೂಮಿನಲ್ಲಿಯೇ ಇರುತ್ತಿದ್ದಳು ಮತ್ತು ಓರೆಗಣ್ಣಿನಿಂದ ನನ್ನನ್ನೇ ನೋಡುತ್ತಿದ್ದಳು. ಅವಳು ನನ್ನನ್ನ ನೂರಾರು ಪ್ರಶ್ನೆಗಳನ್ನು ಕೇಳುತ್ತಿದ್ದಳು. ಯಾವ ಸೀರೆ ಉಟ್ಟುಕೊಳ್ಳುತ್ತೀಯಾ? ಯಾವ ಲಿಪ್ಸ್ಟಿಕ್ ಹಚ್ಚುತ್ತೀಯಾ? ಮ್ಯಾಚಿಂಗ್ ಚಪ್ಪಲಿ ತೆಗೆದಿಡಲೇನು? ಹೀಗೆ ಏನೇನೋ. ಹೊರಗೆ ಹೋಗುವಾಗ ನನ್ನ ಕಾಲು ಒಮ್ಮೆಲೆ ನಿಂತು ಬಿಡುತ್ತಿದ್ದವು. ರೀ, ಏನ್ರೀ ಅಂತ ನನ್ನ ಪತಿಗೆ ಪಿಸು ಮಾತಿನಲ್ಲಿ, ರಾಣಿಯನ್ನು ನಮ್ಮ ಜೊತೆಗೆ ಕರೆದುಕೊಂಡು ಹೋಗೋಣ, ಪಾಪ ಅವಳು ಎಲ್ಲಿಯೂ ಸುತ್ತಾಡಲು ಹೋಗುವುದಿಲ್ಲ, ಮನೆಯಲ್ಲಿ ಕುಳಿತು ಕುಳಿತು ಬೇಜಾರಾಗಿರುತ್ತದೆ ಅಂತ ಹೇಳಿದರೆ ಅವರು ಅರೆ ಮನಸ್ಸಿನಿಂದ, ಆಯಿತು, ನಿನಗೆ ಹೇಗೆ ಸರಿ ಕಾಣುತ್ತದೆಯೋ ಹಾಗೆ ಮಾಡು ಅಂತ ಹೇಳುತ್ತಿದ್ದರು. ನನ್ನ ಅತ್ತೆಯ ಕಿವಿಗೆ ಈ ಮಾತುಗಳು ಬಿದ್ದರೆ ಸಾಕು, ಅವಳು ಮಧ್ಯ ಬಂದು, ರಾಣಿ ನಿಮ್ಮೊಂದಿಗೆ ಬರುವುದಿಲ್ಲ, ಅವಳು ಸ್ಕೂಲಿನ ಹೋಮ್ವರ್ಕ್ ಮಾಡುವುದು ಬಹಳ ಇದೆ ಮತ್ತು ಅವಳನ್ನು ಕರೆದುಕೊಂಡು ಹೋಗುವುದು ಅಂದರೆ ಟ್ಯಾಕ್ಸಿ ಮಾಡಬೇಕಾಗುತ್ತದೆ, ಏಕೆಂದರೆ ಮೋಟಾರ್ ಸೈಕಲ್ ಮೇಲೆ 3 ಜನ ಕುಳಿತು ಹೋಗಲು ಆಗುವುದಿಲ್ಲ, ಅಂತ ಹೇಳುತ್ತಿದ್ದಳು. ಇದನ್ನು ಕೇಳಿದ ರಾಣಿಯು ಮುಖ ಸಪ್ಪೆ ಮಾಡಿಕೊಂಡು ಗುಣಗುಣುತ್ತಾ ಕೂಡುತ್ತಿದ್ದಳು. ಅವಳು ತನ್ನ ತಾಯಿಗೆ ಗೌರವ ಕೊಡುತ್ತಿದ್ದಳು ಮತ್ತು ಮನೆಯಲ್ಲಿ ಅತ್ತೆಯ ಮಾತನ್ನು ಯಾರೂ ಮೀರುತ್ತಿರಲಿಲ್ಲ. ನನ್ನ ಅತ್ತೆ ರಾಣಿಯನ್ನು ಬೇಕು ಅಂತಲೇ ನಮ್ಮೊಂದಿಗೆ ಕಳಿಸುತ್ತಿಲ್ಲ ಮತ್ತು ಅವಳನ್ನು ಮನೆಯ ಯಾವುದಾದರೂ ಕೆಲಸದಲ್ಲಿ ತೊಡಗುವಂತೆ ಮಾಡುತ್ತಿದ್ದಳು ಅಂತ ನನಗೆ ತಿಳಿದಿತ್ತು. ಅದಕ್ಕಾಗಿ ನಾನು ಅತ್ತೆಗೆ ಮನಸ್ಸಿನಲ್ಲಿಯೇ ಧನ್ಯವಾದ ಹೇಳುತ್ತಿದ್ದೆ. ಒಮ್ಮೆ ನನ್ನ ಅಣ್ಣನು ನನ್ನನ್ನು ಭೇಟಿಯಾಗಲು ಬಂದ. ಅಮ್ಮ ತನ್ನ ಸಾಮರ್ಥ್ಯದ ಪ್ರಕಾರ ಏನೇನೋ ಕೊಟ್ಟು ಕಳುಹಿಸಿದ್ದಳು. ನನ್ನ ಅತ್ತೆ ಅವೆಲ್ಲ ವಸ್ತುಗಳನ್ನು ಬಹಳ ಹೊಗಳಿದರು ಮತ್ತು ಮನೆಯಲ್ಲಿನ ಎಲ್ಲರಿಗೂ ತೋರಿಸಿದಳು. ಮತ್ತು ನನಗೆ, ಸೊಸೆ, ಬಹಳ ದಿನಗಳ ನಂತರ ನಿನ್ನ ಸಹೋದರ ನಿನ್ನನ್ನು ಭೇಟಿಯಾಗಲು ಬಂದಿದ್ದಾನೆ, ನೀನು ಗಮನವಿಟ್ಟು ಮತ್ತು ಅವನಿಗಾಗಿ ಇಷ್ಟವಾದ ಅಡಿಗೆ ಮಾಡಿ ಊಟ ಮಾಡಿಸು ಅಂತ ಹೇಳಿದಳು. ಇದನ್ನು ಕೇಳಿದ ನನ್ನ ಮನಸ್ಸು ಖುಷಿಯಿಂದ ಕುಣಿದಾಡಿತು. ಅತ್ತೆಯ ಬಗ್ಗೆ ನನ್ನ ಗೌರವ ಇನ್ನಷ್ಟು ಹೆಚ್ಚಿಗೆ ಆಯಿತು. ನನ್ನ ಅತ್ತೆ ಮತ್ತು ನನ್ನ ತಾಯಿಯ ನಡವಳಿಕೆಯಲ್ಲಿ ಎಷ್ಟು ವ್ಯತ್ಯಾಸವಿದೆ ನಾನು ಯೋಚಿಸಿದೆ. ನನಗೆ ಚೆನ್ನಾಗಿ ನೆನಪಿದೆ, ನನ್ನ ಅತ್ತಿಗೆಯ ಸಂಬಂಧಿಗಳು ಯಾರಾದರೂ ನಮ್ಮ ಮನೆಗೆ ಬಂದರೆ ಅಮ್ಮನ ಮುಖ ಗಂಟಿಕ್ಕಿಕೊಳ್ಳುತ್ತಿತ್ತು ಮತ್ತು ಅವಳು ಸೀದಾ ಅಡಿಗೆ ಮನೆಗೆ ಹೋಗಿ ಜೋರು ಜೋರಾಗಿ ಪಾತ್ರೆಗಳ ಶಬ್ದವನ್ನ ಮಾಡುತ್ತಿದ್ದಳು. ಇದರಿಂದ ಮನೆಯಲ್ಲಿ ಎಲ್ಲರಿಗೂ ಅವಳ ಅಸಮಾಧಾನ ತಿಳಿಯುತ್ತಿತ್ತು. ನನ್ನ ಮದುವೆಯಾಗಿ ನಾನು ಗಂಡನ ಮನೆಗೆ ಬರುವಾಗ ಅಮ್ಮ ನನ್ನನ್ನ ಕರೆದು ಕೆಲವು ಸೂಚನೆಗಳನ್ನು ಕೊಡುತ್ತಾ, ನೋಡು ಕಾವ್ಯ, ನಿನ್ನ ಪತಿ ಬಹಳ ಸುಂದರವಾಗಿದ್ದಾನೆ, ಅವನಿಗೆ ಹೋಲಿಸಿದರೆ ನೀನೇನೂ ಅಲ್ಲ. ನಾನು ನಿನಗೆ ಎಚ್ಚರಿಕೆ ಕೊಡುತ್ತಿದ್ದೇನೆ, ನೀನು ಯಾವತ್ತೂ ಅವನ ಹಿಂದೆ ಮುಂದೆಯೇ ಅಲಂಕಾರ ಮಾಡಿಕೊಂಡು ವೈಯಾರದಿಂದ ಸುತ್ತಾಡುತ್ತಿರಬೇಕು, ಅಂದರೆ ನೀನು ಅವನ ಮನಸ್ಸನ್ನ ಗೆಲ್ಲಲು ಸಾಧ್ಯವಾಗುತ್ತದೆ ಅಂತ ಹೇಳಿದ್ದಳು. ಆಗ ನಾನು ಅಮ್ಮನನ್ನ ಒಂದು ಮಾತು ಕೇಳದೆ ಸುಮ್ಮನಿರನಾಗಲಿಲ್ಲ. ಆದರೆ ಅಮ್ಮ, ಅತ್ತಿಗೆ ಅಲಂಕಾರ ಮಾಡಿಕೊಳ್ಳುವುದನ್ನ ನೋಡಿದರೆ ಸಾಕು, ನೀನು ಬೈಯುತ್ತಿದ್ದೆಯಲ್ಲ ಅಂತ ಕೇಳಿದೆ. ಅದು ಬೇರೆ ಮಾತು. ಅವಳೇನು ಮದುವೆ ಮಾಡಿಕೊಂಡ ಹೊಸ ವಧುವಾಗಿದ್ದಾಳ, ಮಕ್ಕಳನ್ನ ಹೆತ್ತವಳು ಆಗಿದ್ದಾಳೆ ಅಂತ ಅಮ್ಮ ಹೇಳಿದ್ದಳು. ಇದರ ಹೊರತಾಗಿಯೂ ನನ್ನ ಅತ್ತೆಯ ಮನೆಯಲ್ಲಿ ಯಾವುದಾದರೂ ಹಬ್ಬ ಬಂದಾಗ ಅತ್ತೆಯು ನನಗೆ ಹೊಸ ಸೀರೆ ಉಡಲು ಹೇಳಿ ತನ್ನ ಬಂಗಾರದ ಒಡವೆಗಳನ್ನು ಕೊಟ್ಟು ಅಲಂಕಾರ ಮಾಡಿಕೊಳ್ಳಲು ಹೇಳುತ್ತಿದ್ದಳು. ಅವಳು ಎಲ್ಲರಿಗೂ ನನ್ನ ಸೊಸೆ ಲಕ್ಷದಲ್ಲಿ ಒಬ್ಬಳು ಅಂತ ಹೇಳುತ್ತಾ ತಿರುಗಾಡುತ್ತಿದ್ದಳು. ಅಲ್ಲಿ ನೋಡಿದರೆ ನನ್ನ ತಾಯಿ ಅತ್ತಿಗೆಯ ಜೀವನವನ್ನು ಬದುಕಿರುವಾಗಲೇ ನರಕ ಮಾಡಿದ್ದಳು. ಅವಳ ಭಾವನೆಗಳನ್ನು ನಿರ್ಲಕ್ಷಿಸಿ ಅವಳ ಬದುಕನ್ನೇ ವಿಷಪೂರಿತ ಮಾಡಿದ್ದಳು. ಅಮ್ಮ ಹೀಗೇಕೆ ಮಾಡುತ್ತಿದ್ದಳು? ಹೀಗೆ ಮಾಡಿ ಅಣ್ಣನ ಸುಖ ಶಾಂತಿ ನೆಮ್ಮದಿಯನ್ನ ಕೆಡಿಸಿದ್ದಲ್ಲದೆ ಅತ್ತಿಗೆಯ ಜೀವನವನ್ನೇ ಹಾಳು ಮಾಡಿದ್ದಳು. ನನಗೆ ಒಮ್ಮೆಮ್ಮೆ ಅನಿಸುತ್ತಿತ್ತು, ಅತ್ತಿಗೆ ಇತ್ತೀಚೆಗೆ ತನ್ನನ್ನು ತಾನೇ ನಿರ್ಲಕ್ಷಿಸುತ್ತಿದ್ದಾಳೆ ಮತ್ತು ಅವಳಿಗೆ ಬದುಕಬೇಕು ಅನ್ನುವ ಯಾವ ಆಸೆಯೂ ಇಲ್ಲದಾಗಿದೆ ಅಂತ. ಅದು ಎಷ್ಟರ ಮಟ್ಟಿಗೆ ಅಂದರೆ ಅವಳಿಗೆ ಕ್ಯಾನ್ಸರ್ನಂತಹ ಮಹಾಮಾರಿ ಆವರಿಸಿಕೊಂಡಾಗಲೂ ಕೂಡ ಅವಳು ನಿರ್ಲಕ್ಷ್ಯ ಮಾಡಿದಳು ಮತ್ತು ನನಗೆ ಇಂತಹ ಮಾರಣಾಂತಿಕ ಕಾಯಿಲೆ ಇದೆ ಅಂತ ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ. ಯಾವಾಗ ಅಣ್ಣನಿಗೆ ಸಂಶಯ ಬಂದಿತೋ ಅಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ನಾನು ತವರು ಮನೆ ತಲುಪಿದಾಗ ಅತ್ತಿಗೆಯ ಶವಯಾತ್ರೆ ಶುರುವಾಗುವುದರಲ್ಲಿತ್ತು. ನಾನು ನನ್ನ ಬಾಕ್ಸ್ನಿಂದ ಅದೇ ಮೈಸೂರು ಸಿಲ್ಕ್ ಸೀರೆಯನ್ನು ತೆಗೆದು ಅತ್ತಿಗೆಯ ಶವದ ಮೇಲೆ ಹಾಕಿದೆ. ಇದೇನು ಮಾಡಿದೆ ಕಾವ್ಯ ನೀನು? ಸ್ವಲ್ಪ ಹೊತ್ತಿನಲ್ಲಿ ಎಲ್ಲವೂ ಸುಟ್ಟು ಬೂದಿಯಾಗುತ್ತದೆ ಅಂತ ಅಮ್ಮ ಹೇಳಿದಾಗ ಆಗಲಿ ಅಂತ ನಾನು ತಣ್ಣಗೆ ಕುಳಿತು ಹೇಳಿದೆ. ಅತ್ತಿಗೆ ನಮ್ಮ ಮನೆಗೆ ಹೊಸದಾಗಿ ಬಂದು ಬಾಗಿಲ ಮುಂದೆ ನಿಂತಾಗಿನ ನೆನಪು ನನಗೆ ಬರತೊಡಗಿತು. ಅವಳ ಹಣೆಯಲ್ಲಿ ದೊಡ್ಡದಾದ ದುಂಡನೆಯ ಕುಂಕುಮದ ಬೊಟ್ಟು ಸೂರ್ಯನಂತೆ ಹೊಳೆಯುತ್ತಿತ್ತು. ಅವಳ ತುಟಿಗಳಲ್ಲಿ ನಾಚಿಕೆಯ ಕಿರುನಗೆ ಇತ್ತು. ಅವಳ ಹೊಳೆಯುವ ಕಣ್ಣುಗಳಲ್ಲಿ ಸಾವಿರಾರು ಕನಸುಗಳಿದ್ದವು. ಅತ್ತಿಗೆಯ ಶವ ಎತ್ತುವಾಗ ಎಲ್ಲರಿಗಿಂತ ಅಮ್ಮನ ಅಳು ಜೋರಾಗಿತ್ತು. ಗಂಟಲು ಹರಿದು ಹೋಗುವಷ್ಟು ಒದ್ದಾಡಿ ಅಳುತ್ತಿದ್ದಳು. ಅಣ್ಣ ಲಕ್ವಾ ಹೊಡೆದವರಂತೆ ಸುಮ್ಮನೆ ಕುಳಿತಿದ್ದ. ಅವನ ಇಬ್ಬರು ಮಕ್ಕಳು ಅಳುತ್ತಿದ್ದರು. ಸಣ್ಣ ಮಗಳು ಸ್ವಾತಿಗೆ ಈಗ ಕೇವಲ 4 ವರ್ಷ ತುಂಬಿತ್ತು. ಅವಳು ಮುಗ್ಧ ಭಾವನೆಯಿಂದ ಸುತ್ತಲೂ ನೋಡುತ್ತಿದ್ದಳು. ನಾನು ಆ ಮುಗ್ಧ ಮಗುವನ್ನ ಕಂಕುಳಲ್ಲಿ ಎತ್ತಿಕೊಂಡು ಅಣ್ಣನ ಹತ್ತಿರ ಹೋಗಿ, ಅಣ್ಣ, ನಿನ್ನ ಮಗ ಏನೋ ಸ್ವಲ್ಪ ದೊಡ್ಡವನಾಗಿದ್ದಾನೆ. ಇನ್ನೂ ಸ್ವಲ್ಪ ದಿನಗಳಲ್ಲಿ ಅವನು ಓದಲು ಹಾಸ್ಟೆಲ್ಗೆ ಹೋಗುತ್ತಾನೆ. ಆದರೆ ಇದು ಪುಟ್ಟದಾದ ಜೀವ, ಇದನ್ನ ನೋಡಿಕೊಳ್ಳುವವರು ಯಾರೂ ಇಲ್ಲ. ಈ ಸಣ್ಣ ಜೀವವನ್ನು ನನಗೆ ಕೊಡು, ನಾನು ಇವಳನ್ನು ನೋಡಿಕೊಳ್ಳುತ್ತೇನೆ. ನಿಮಗೆ ಬೇಕು ಅನಿಸಿದಾಗ ಮರಳಿ ಕಳುಹಿಸುತ್ತೇನೆ ಅಂತ ದುಃಖದಿಂದ ಹೇಳಿದೆ. ಅರೆ, ಇದೇನು ಮಾಡುತ್ತಿದ್ದೀಯಾ? ನೀನೇಕೆ ಈ ಜಂಜಾಟವನ್ನ ಹಚ್ಚಿಕೊಳ್ಳುತ್ತೀಯಾ? ನೀನು ಸುಮ್ಮನೆ ತೊಂದರೆಯನ್ನ ಮೈಮೇಲೆ ಹಾಕಿಕೊಳ್ಳುತ್ತಿದ್ದೀಯಾ ಅಂತ ಅಮ್ಮ ಪಿಸುಗುಟ್ಟಿದಳು. ಇಲ್ಲ ಅಮ್ಮ, ನನಗೇನೂ ತೊಂದರೆ ಇಲ್ಲ. ಬದಲಾಗಿ ಈ ಮಗುವು ಇಲ್ಲಿಯೇ ಇದ್ದರೆ ನಿನಗೆ ಇದನ್ನು ಸಂಭಾಳಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದೆ. ಆದರೆ ನಿನ್ನ ಅತ್ತೆಯ ಒಪ್ಪಿಗೆಯನ್ನಾದರೂ ಕೇಳಬೇಕಲ್ಲವೇ? ನೀನು ನಿನ್ನ ಸೋದರ ಸೊಸೆಯನ್ನು ಬಗಲಲ್ಲಿ ಎತ್ತುಕೊಂಡು ಹೋದರೆ ಅವರೇನು ಅಂದುಕೊಳ್ಳುತ್ತಾರೋ ಏನೋ ಅಂತ ಅಮ್ಮ ಹೇಳಿದಾಗ ನಾನು, ನನ್ನ ಅತ್ತೆಯ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತಿದೆ ಅಮ್ಮ, ಅವಳು ನನ್ನ ನಿರ್ಧಾರಕ್ಕೆ ನನ್ನನ್ನೇ ಹೊಗಳುತ್ತಾಳೆ ಅಂತ ನಾನು ಬಲವಾದ ನಂಬಿಕೆಯಿಂದ ಹೇಳಿದೆ. ಆಗ ನನಗೆ ಹೇಗೆ ಅನ್ನಿಸಿತು ಅಂದರೆ, ನನ್ನ ಅತ್ತಿಗೆ ಆ ನೀಲಿ ಆಕಾಶದಿಂದ ನನ್ನನ್ನ ನೋಡಿ ಮೆಲ್ಲನೆ ನಗುತ್ತಿದ್ದಾಳೆ ಅಂತ. ನಾನು ಮನಸ್ಸಿನಲ್ಲಿ, ಅತ್ತಿಗೆ, ನಾನು ನಿನ್ನ ವಸ್ತುವನ್ನ ತೆಗೆದುಕೊಂಡು ಹೊರಟಿದ್ದೇನೆ, ಇವಳಲ್ಲಿ ನಿನ್ನದೇ ಸಂಸ್ಕಾರ ತುಂಬಿದೆ ಅಂತ ನನಗೆ ತುಂಬಾ ನಂಬಿಕೆ ಇದೆ. ಇವಳನ್ನು ಅಪ್ಪಿಕೊಂಡಾಗಲೆಲ್ಲ ನನ್ನಲ್ಲಿ ನಿನ್ನ ನೆನಪು ಸದಾ ಹಸಿರಾಗಿ ಇರುತ್ತದೆ. ಸ್ನೇಹಿತರೆ, ಸೌಮ್ಯ ಸ್ವಭಾವದ ಕಲ್ಪನಾ ಅತ್ತಿಗೆ ಮತ್ತು ಅವಳನ್ನ ತುಂಬಾ ಇಷ್ಟಪಟ್ಟು ಅವಳ ಕಷ್ಟದ ಕತೆ ಹೇಳಿದ ಕಾವ್ಯಳ ಕತೆ ನಿಮಗೆ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ, ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನ ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.